ಹಿಪ್ಪರಿಗೆಯಲ್ಲಿ. ಏ ಅಪ್ಪ ಅವರ, ಬರೀ ಹಿಪ್ಪರಗಿ ಅಲ್ರಿ, ದೇವರ ಹಿಪ್ಪರಗಿ. ಕಲ್ಯಾಣ ಬಸವಣ್ಣನಿಂದ ಬಸವ ಕಲ್ಯಾಣವಾಯಿತು. ಬಾಗೇವಾಡಿ ಬಸವಣ್ಣನಿಂದ ಬಸವನ ಬಾಗೇವಾಡಿ ಆಯಿತು. ಹಂಗ ಹಿಪ್ಪರಗಿ ಅನ್ನುವಂಥದ್ದು ಕೇವಲ ಒಂದು ಊರಾಗಿತ್ತು. ಮಡಿವಾಳ ಮಾಚಿದೇವರು ಜನಿಸಿದ್ದಕ್ಕಾಗಿ ಅದು ದೇವರ ಹಿಪ್ಪರಗಿ ಆಯಿತು ಅನ್ನುವಂತಹ ವಿಷಯವನ್ನು ಎಲ್ಲರೂ ಒಪ್ಪಿಕೊಳ್ತಾರೆ. ಭಾಳ ದೂರ ಏನಿಲ್ರಿ ಅದು. ವಿಜಯಪುರ ಜಿಲ್ಲೆ ಅಂದಾಗ ಯಾಕೆ ನಾನು ಮೊದಲಿಗೆ ಒಂದು ಮಾತನ್ನು ಹೇಳಿದೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಬೇಕಾದ್ರೆ ಎದೆ ಉಬ್ಬಿಸಿಕೊಂಡು ಹೋಗಬೇಕು, ವಿಜಯಪುರ ಜಿಲ್ಲೆಗೆ ಬರಬೇಕಾದರೆ ತಲೆ ತಗ್ಗಿಸಿಕೊಂಡು ಬರಬೇಕು. ಯಾಕೆ ತಲೆ ತಗ್ಗಿಸಿಕೊಂಡು ಬರಬೇಕು ಅಂದರೆ ಬಸವಣ್ಣ ಹುಟ್ಟಿರುವಂಥ ನೆಲ ಇದು, ಬಂಥನಾಳದ ಶಿವಯೋಗಿಗಳು ಆಳಿ ಹೋಗಿರುವಂತಹ ನೆಲ ಇದು. ಅವರು ಆಧ್ಯಾತ್ಮಿಕ ಪ್ರಪಂಚವನ್ನು ಎಷ್ಟು ಚೆನ್ನಾಗಿ ಆಳಿದರು ಅಂದರೆ ಜ್ಞಾನ ದಾಸೋಹವನ್ನು ಮಾಡಬೇಕು ಅಂತ ಹೇಳಿ ಟೊಂಕ ಕಟ್ಟಿ ನಿಂತುಕೊಂಡು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವಂಗ ಅಪೋರ್ ಅಡ್ಡಾಡ್ತಾರೆ. ಒಂದು ಕಡೆಗೆ ಪೋಗು ಹಳಕಟ್ಟಿಯವರ ಕಾರ್ಯಕ್ಷೇತ್ರವಾಗಿ ಈ ವಿಜಯಪುರ ಜಿಲ್ಲೆ ಎಂತೆಂಥ ಸಾಧ್ಯತೆಗಳನ್ನು ಈ ಜಗತ್ತಿಗೆ ತೋರಿಸಿಕೊಟ್ಟಿತು ಅನ್ನುವಂಥದ್ರ ಬಗ್ಗೆ ನೋಡಿದರೆ ನಿಜಕ್ಕೂ ಆಶ್ಚರ್ಯ ಅನ್ನಿಸ್ತದೆ. ಹಿಪ್ಪರಿಗೆಯಲ್ಲಿ ಪರ್ವತಯ್ಯ ಅವರ ಮಗನಾಗಿ ಜನಿಸಿರುವಂತಹ ಮಡಿವಾಳಯ್ಯ, ಮಡಿವಾಳ ಮಾಚಯ್ಯ, ಮಡಿವಾಳ ದೇವರು, ಮಡಿವಾಳ ಮಾಚಿದೇವರು, ಮಾಚಿ ತಂದೆ, ಹಿಂಗೆ ಅನೇಕ ಹೆಸರುಗಳಿಂದ ಅವರನ್ನು ನಾವು ಗುರುತಿಸ್ತೀವಿ. ಆ ಹಿಪ್ಪರಿಗೆಯ ಪುಣ್ಯ ಪರಿಸರದಲ್ಲಿ ಇದ್ದರು, ಆರಾಮಾಗಿದ್ದರು. ಮಾನಸಿಕವಾಗಿ ಒಂದು ತುಡಿತ ಇತ್ತು ಅವರಿಗೆ. ಒಂದು ಆಧ್ಯಾತ್ಮದ ಕಡೆಗೆ ನಾನು ವಾಲ್ಬೇಕಲ್ಲ, ಆಧ್ಯಾತ್ಮದ ಕಡೆಗೆ ಮುಖ ಮಾಡಬೇಕಲ್ಲ, ಆಧ್ಯಾತ್ಮದೊಳಗೆ ಎಲ್ಲವೂ ಇದೆಯಲ್ಲ ಅನ್ನುವಂತಹ ವಿಷಯ ಅವರ ಮನಸ್ಸಿನೊಳಗ, ಸುಪ್ತ ಮನಸ್ಸಿನೊಳಗ ಆ ಹಿನ್ನೆಲೆಯಾಗಿ ಅದು ಸಣ್ಣಗೆ ಕಟ್ಟಿತಾನೆ ಇತ್ತು. ಅದು ನಿರಂತರವಾಗಿ ಕಟ್ಟಿಯುವಂಥ ಶಿಲ್ಪಿ ಹೆಂಗೆ ಕಟ್ಟದ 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 ಕಲ್ಲನ್ನು ಮೂರ್ತಿ ಮಾಡ್ತಾನಲ್ಲ, ಹಂಗೆ ಆಧ್ಯಾತ್ಮದ ಕಡೆಗೆ ವಾಲಬೇಕು, ಆಧ್ಯಾತ್ಮದ ಅನುಭೂತಿಯನ್ನು ಅನುಭವಿಸಬೇಕು ಅಂತ ಹೇಳಿ ಮಡಿವಾಳ ಮಾಚಿ ತಂದೆಗಳು ಒಳಗೊಳಗ ಒಳಗೊಳಗ ಹಾತೊರಿತಾ ಇದ್ರು. ಯಾವ ಕಡೆಗೆ ಹೋಗೋದು? ನಾನು ಅದನ್ನೇ ಹೇಳೋದು. ಯಾರಾದರೂ ನೊಂದಿದ್ರಿ ಅಂದ್ರೆ, ಬೆಂದಿದ್ರಿ ಅಂದ್ರೆ, ಜೀವನದೊಳಗ ಬಸವಳದು ಬಿಟ್ಟಿದ್ರಿ ಅಂತಂದ್ರೆ ಹಿಂದೆ ತಿರುಗಿ ನೋಡಿದ್ರೆ ನಿಮಗೆ ಕಾಣಿಸುವಂಥ ವ್ಯಕ್ತಿತ್ವ ಬಸವಣ್ಣ ಅನ್ನುವಂಥ ಮಾತನ್ನು ಹೇಳ್ತಿದ್ದೆ. ಯಾರಾದರೂ ಆಧ್ಯಾತ್ಮಿಕವಾಗಿ ಔನ್ನತ್ಯವನ್ನು ಸಾಧಿಸಬೇಕಾಗಿತ್ತಂದ್ರೆ, ಆತ್ಮ ಗೌರವವನ್ನು ಪಡ್ಕೊಳ್ಬೇಕಾಗಿತ್ತು ಅಂದ್ರೆ, ನೀವು ನಿಂತಿರುವಂತಹ ನೆಲನ ಕೈಲಾಸ ಆಗಬೇಕಾಗಿತ್ತು ಅಂದ್ರೆ, ಹಂಗೆ ಸಾಧನಾ ಪಥವನ್ನು ತೋರಿಸುವಂತಹ ಮತ್ತೊಂದು ವ್ಯಕ್ತಿತ್ವ ಯಾರು ಅಂದರೆ ಅದು ಬಸವಣ್ಣನವರೇ ಆಗಿರೋಣದರಿಂದ ಬಸವ ಕಲ್ಯಾಣದ ಕಡೆಗೆ ಮುಖ ಮಾಡಬೇಕು ಅಂತ ಹೇಳಿ ಮಡಿವಾಳ ಮಾಚಯ್ಯ ಮನಸ್ಸಿನೊಳಗೆ ತಂದುಕೊಂಡ. ಹೋಗಬೇಕಲ್ಲ ಆ ಕಡೆ ಪಯಣ.
ಈಗ ಹೆಂಗೆ ಸಾಯಂಕಾಲ 6:30 ಆದ್ರೆ ನೀವೆಲ್ಲ ಬರ್ತೀರಿ ನೋಡ್ರಿ. 6:30, don't worry, ಎಲ್ಲ ಚಿಂತೆಗಳನ್ನು ಬದಿಗೊತ್ತಿ ನೀವೆಲ್ಲ ಇಲ್ಲಿ ಬರ್ತೀರಿ, ಸಂಗೀತವನ್ನು ಕೇಳ್ತೀರಿ, ಆಧ್ಯಾತ್ಮದ ಕಡೆಗೆ ಮುಖ ಮಾಡ್ತೀರಿ. ಹಿಂಗ ಮಾಚಯ್ಯ, ಮಡಿವಾಳ ಮಾಚಯ್ಯ ಕಲ್ಯಾಣದ ಕಡೆಗೆ ಮುಖ ಮಾಡಬೇಕು, ಆಧ್ಯಾತ್ಮವನ್ನು ಅನುಭವಿಸಬೇಕು ಅಂತ ಹೇಳಿ ಕಲ್ಯಾಣದ ಕಡೆಗೆ ಹೊಂಟ್ರಿ ಪಯಣ. ನಡ್ಕೊಂತನ ಹೋಗ್ಬೇಕಲ್ಲ. ಈಗಿನ ಹಂಗೆ ಟೊಯೋಟಾ ಇನೋವಾ ಕಾರ್ಗಳು ಏನಿರಲಿಲ್ಲ. ನಮ್ಮ ಹತ್ರ ಲ್ಯಾಂಬರ್ಗಿನಿ ಐತ್ರಿ ಅಜ್ಜಾರ, ಅದು ಇರಲಿಲ್ಲ. ಬುಗಾಟಿ ಇರಲಿಲ್ಲ, ಬೆಂಟ್ಲೆ ಅಂತ ಕಾರ್ ಅದು ಇರಲಿಲ್ಲ, ಫಿಯಾಟ್ ಇರಲಿಲ್ಲ, ಯಾವುದೂ ಇರಲಿಲ್ಲ. ಕಾಲುಗಳ ಮೂಲಕನೇ ಹೋಗಬೇಕು, ಚಕಡಿ ಒಳಗೆ ಹೋಗಬೇಕು, ಕುದುರೆ ಮೇಲೆ ಹೋಗಬೇಕು, ನಡ್ಕೊಂತ ಹೋಗಬೇಕು, ಬಸವಣ್ಣನನ್ನು ನೋಡಬೇಕು ಅಂತ ಹೇಳಿ ಹೃದಯ ತುಂಬಿ ಹೊಂಟಾನ. ತುಂಬಿ ಹರಿತಾ ಇರುವಂಥ ಭೀಮೆ ಹರಿತಾ ಇತ್ತು, ಜೋರಾಗಿ ಹರಿತಾ ಇತ್ತಲ್ಲ. ಅವಾಗ ಸುತ್ತಲೂ ಇರುವಂತಹ ಎಲ್ಲ ಜನಗಳಂದ್ರು, ನೋಡಪ್ಪ ಜೋರಾಗಿ ಹೊಳಿ ಹರಿಯಾಕತ್ತದ, ನೀರೇ ತುಡಿತ ಮಿಡಿತದೊಂದಿಗೆ ಬಹಳ ಜಲ್ದಿ ಆ ಕಡೆ ದಾಟಬೇಕಂತ ತಿಳ್ಕೊಂಡು ಕುಂತೀಯಪ್ಪ, ಇಂಥ ಬೋರ್ಗರಿತಾ ಇರುವಂಥ ಹೊಳಿಯೊಳಗೆ ಶಾಂತವಾಗಿ ನಿಂತ್ಕೊಳ್ಳಪ್ಪ, ಕೆಲವು ಗಂಟೆಗಳವರೆಗೆ ನೀನು ಕಾಯಿ, ಆಮೇಲೆ ಭೀಮೆ ಶಾಂತಳಾಗ್ತಾಳ, ಆಮೇಲೆ ಆ ಕಡೆಗೆ ಹೋಗಬೇಕು ಅಂತ ತಿಳ್ಕೊಂಡು ಸುತ್ತಲಿನ ಎಲ್ಲ ಜನರು ಮಡಿವಾಳ ಮಾಚಯ್ಯನಿಗೆ ಎಷ್ಟು ಹೇಳಿದ್ರೂ ಕೂಡ ಬಸವಣ್ಣನವರನ್ನು ಕಾಣಬೇಕು ಅನ್ನುವಂತಹ ಒಂದು ಹಂಬಲ ಏನಿತ್ತಲ್ಲ, ಆ ತುಡಿತ ಏನಿತ್ತಲ್ಲ, ಆ ಮಿಡಿತ ಏನಿತ್ತಲ್ಲ, ಅದು ಮಡಿವಾಳ ಮಾಚಯ್ಯನವರನ್ನು ನಿಲ್ಲಿಸಿಕೊಡ್ಲಿಲ್ಲ. ದಡಗ್ಗಂತ ತಿಳ್ಕೊಂಡು ಹೊಳಿ ಜಿಗದ ಬಿಟ್ರಿ. ಮಂದೆಲ್ಲ ಬೆಕ್ಕಸ ಬೆರಗಾಗಿ ನೋಡ್ತಾ ಇದ್ರು. ತುಂಬಿದ ಹೊಳಿಯೊಳಗ ಯುವಕ ಜಿಗದಾನ, ಏನಾದರೂ ಹೆಚ್ಚು ಕಡಿಮೆ ಆಗ್ತೈತೆ ಅಂತ ತಿಳ್ಕೊಂಡು ಜೀವ ಕೈಯಾಗ ಹಿಡ್ಕೊಂಡು ನಿಂತು ನೋಡಾಕತ್ತಿದ್ರು. ಆ ಕಡೆ ಅತ್ಯಂತ ಧೀರೋದಾತ್ತ ಶರೀರ ಅವನದು, ಅತ್ಯಂತ ಗಟ್ಟಿಯಾಗಿರುವಂಥ ಶರೀರ ಅವನದು, ಧೀರೋದಾತ್ತ ನಿಲುವು ಅವನದು. ಅವನ ಶರೀರವನ್ನು, ಅವನ ತೇಜವನ್ನು ನೀವು ನೋಡಿಬಿಟ್ರಿ ಅಂದರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಿತ್ತು. ಅತ್ಯಂತ ನೀಳವಾದ ಕಾಯದ ಮಡಿವಾಳ ಮಾಚಯ್ಯನವರು ಸದೃಢವಾಗಿ ಗಟ್ಟಿಯಾಗಿ ಈಸಾಡ್ಕೊಂತ ಈಸಾಡ್ಕೊಂತ ದಂಡಿಗೆ ಹೋಗಿ ನಿಲ್ತಾರೆ. ನನಗೆ ಹಿಂಗೆ ಅನ್ನಿಸ್ತದೆ, ಅವರು ಕೇವಲ ಭೀಮೆಯನ್ನು ಮಾತ್ರ ಈಜಲಿಲ್ಲ, ಈ ಭೀಮಾ ನದಿಯಿಂದ ಈ ದಂಡೆಯಿಂದ ಆ ದಂಡೆಗೆ ಮಾತ್ರ ಅವರು ಸಾಗಲಿಲ್ಲ, ಭವಸಾಗರವನ್ನೂ ಕೂಡ ಅವರು ದಾಟಿ ಬಿಡ್ತಾರ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳಿಯೊಳಗಿಟ್ಟುಕೊಳ್ಬೇಕು. ಭವಸಾಗರವನ್ನು ದಾಟಬೇಕಲ್ಲ.